ಅಲ್ಲ ಸರ್, ನಿಮ್ಮ ಮಾಸ್ಟರ್ ಇದ್ದಾರೆ ಸರ್, ಒಂದು ಡೈಲಾಗ್ ಹೊಡೀರಿ ಸರ್.
ಮೇಡಮ್, ಡೈಲಾಗಿಗೆ ಮುಂಚೆ ಸರ್, ನೀವು ಯಾವುದಾದ್ರೂ ಇಂಟರ್ವ್ಯೂನಲ್ಲಿ ಹಾಡಿದ್ದು ಕುಣಿದಿದ್ದು ಇದೆಯಾ? ನಾನೇನು ಹೇಳಿದೆ ನಿಮಗೆ, ಇಲ್ಲಿ ಬರ್ತಿದ್ದಾಗಲೇ ಇವ್ರು ತೋರಿಸಿ ಏನು ಹೇಳಿ ಸರ್, ಭಾಳ ಕಿಲಾಡಿ ನೋಡಿ, ಎಷ್ಟು ನೀಟಾಗಿ ನೀವು ಹಾ ಅವ್ರು ಹೇಳಿದ ತಕ್ಷಣ ನೀವು ಹಾಡೂ ಬಿಟ್ರೆ, ನಾನು ಡ್ಯಾನ್ಸ್ ಮಾಡೋ ಬಿಟ್ಟೆ.
ಹಾಡು ಹೇಳಿಸ್ತಾರೆ, ಹಾಡೇ ಬಿಟ್ವಿ, ಡ್ಯಾನ್ಸ್.
ಈಗ ಒಂದು ಡೈಲಾಗು ಹೊಡೀರಿ, ಖಡಕ್ ಮಾಸ್ಟರ್ ಇದ್ದಾರೆ.
ಈ ಈ ಸಾಮಾನ್ಯವಾಗಿ ಇಲ್ಲಿ ಇಲ್ಲಿ ಒಂದು ಲವ್ ಸಿಂಬಲ್ ಹಾಕ್ಕೊಂಡು ಒಂದು ಆರ್ ಅಂತ ಇರುತ್ತಲ್ಲ, ಆ ಹೆಣ್ಮಕ್ಳು ಭಾಳ ಚತುರರು, ಚತುರ್
ಎಷ್ಟು ಜನದಿದೆ ಸರ್? ಎಷ್ಟು ಜನದಿದೆ ಸರ್?
ಅಲ್ಲ ಸುಮ್ಮನೆ ತಮಾಷೆ ಮಾಡಿದೆ.
ಇದೇನು ಮೇಡಮ್ ಇದು ಎಂಟ?
ಇದ ಇನ್ಫಿನಿಟಿ ಸರ್.
ನಿಜಾಲು ಜೋವಿಯಲ್ ಲೇಡಿ ನಮ್ಮ ಕೈಲೇ ಇವೆಲ್ಲ ಮಾಡಿಸ್ಬಿಟ್ರಲ್ಲ. ನೀನು ಇನ್ನು ಸ್ಟುಡಿಯೋಕ್ಕೆ ಕರ್ಸಿ ಕೂರಿಸ್ಕೊಂಡ್ರೆ ಮೇಡಮ್, ಇನ್ನು ಏ ಬೇಡ ಮೇಡಮ್, ಯೂಟ್ಯೂಬಲ್ಲಿ ಇದರಲ್ಲಿ ಫೇಸ್ಬುಕ್ಕಲ್ಲಿ ತುಂಬ ನಿಮ್ಮದು ನೋಡ್ತಿರ್ತೀನಿ, ಭಯ ಆಗತ್ತೆ. ಆಮೇಲೆ ಮೇಡಮ್ ಸಿನಿಮಾ ಬಗ್ಗೆ
ಸರ್, ನನ್ನ ಮೇಲೆ ಭಯ ಆಗೋದಲ್ಲ, ನಿಮ್ಮ ಮೇಷ್ಟ್ರಿದ್ದಾರೆ ಸರ್. ನೀವು ಅವ್ರ ಮೇಲೆ ಭಯ ಪಟ್ಟುಕೊಂಡು ನನ್ನ ಮೇಲೆ ಚಾಲೆಂಜ್ ಹಾಕೊಂಡು ಒಂದು ಡೈಲಾಗ್ ಹೊಡೀರಿ ಸರ್.
ಮೇಡಮ್, ನಾನು ಇದರಲ್ಲಿ ಇವರೊಂದು ಡೈಲಾಗ್ ಕೊಡ್ತಾರೆ, ನೀನು ರಾವಣ, ಆ ರಾವಣನ ಥರ ಗರ್ಜಿಸು ಅಂತ ಹೇಳ್ತಾರೆ. ನಾನು ಗದೆ ಏನೋ ಎತ್ತಿರ್ತೀನಿ, ಗರ್ಜನೆ ಮಾತ್ರ ರಾವಣನ ಥರ ಬಂದಿರಲ್ಲ, ರಾವಣ ಅಂದಿರ್ತೀನಿ. ಅವರು ಏ ಇದು ನೀನು ರಾವಣ ಅಂದರೆ ಹೆಂಗಿರಬೇಕು ಅಂದಾಗ ಆವಾಗ ಒಂದು ಎಕೋ ಎನರ್ಜಿ ಎಲ್ಲ ಕೊಟ್ಟು ಒಂದು ಶಾರ್ಟ್ ಇಟ್ಟಿರ್ತಾರೆ ನನಗೆ. ನಾನು ಆ ಗದೆನ ಹಿಂಗೆ ಇಟ್ಕೊಂಡು ರಾವಣ ಅಂತ ಆ ಥಿಯೇಟ್ರಲ್ಲಿ ನೋಡ್ಬೇಕು ಮೇಡಮ್ ನೀವು. ತುಂಬ ಅಂದರೆ ಒಬ್ಬ ಮೇಷ್ಟ್ರು ಫನ್ನಿಯಾಗಿ ಮಾಡ್ತಾರವ್ರನ್ನ ಹೇಗೆ ದಾರಿಗೆ ತಂದು ಸಮಗ್ರವಾಗಿ ಮಾಡಿಸ್ತಾರೆ ಅಂತ. ಆಮೇಲೆ ರಾಮನ ಪಾತ್ರ ನಮ್ಮ ಕೋಮಲ್ ಸರ್ ಕೊಡ್ತಾರೆ. ಆ ಸೀಕ್ವೆನ್ಸ್ ನೋಡಬೇಕು, ನಗ್ತಾ ಇರ್ತೀರ ಮೇಡಮ್ ನೀವು. ಒಂದು ಒಂದು ಟೂ ಅವರ್ಸ್ ಸಿನಿಮಾ ಅಂದರೆ, two to fifteen minutes cinema ಅಂದರೆ ಅದರಲ್ಲಿ ನಾವು ಒಂದು ಇಪ್ಪತ್ತು ನಿಮಿಷ ಅಂತೂ ವಿಪರೀತ ನಗಿಸ್ತೀವಿ, ನಿಮ್ಗೆ ಹೋಗೋದೇ ಗೊತ್ತಾಗೋದಿಲ್ಲ. ಇದು ಆಗಬೇಕಾದ್ರೆ ಕಾರಣ ಇವರೇ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಆ ರಿಹಾರ್ಸ್
ಕ್ಯಾಮ್ರಾ
ಮಾಡಿ ಸ್ವಲ್ಪ, ಇವರೇ ಇವರೇ ಕಾರಣ, ಇವರೇ ಕಾರಣ, ಇವರು.
ಕ್ಯಾಮ್ರಾ ಪ್ಯಾನ್ ಮಾಡಿ Raghuraman Koppa from B T V.
ಹಾಂ ಹಾಂ ಹೌದು ಹೌದು
Madam, ನಿಜ ಯಾಕೆ ಅವ್ರನ್ನ ಕಾರಣ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇಂಪ್ರೂವೈಸೇಷನ್ ಮಾಡಿ ಅಂದ ತಕ್ಷಣ ಯಾರನ್ನೊಬ್ರು ಇನಿಷಿಯೇಟಿವ್ ತೊಗೋಬೇಕು. ಅದು ತೊಗೊಂಡಿದ್ದವರೇ ತೊಗೊಂಡು ಆ ಸ್ಟೇಜ್ ಪರ್ಫಾರ್ಮರ್ ಅವರು ಬೇಸಿಕ್ಲಿ. ಸೊ ಹಂಗಾಗಿರೋದ್ರಿಂದ ಅವ್ರು ಲೀಲಾಜಾಲವಾಗಿ ಮಾಡಿಬಿಟ್ರು. ಸೊ ಅವ್ರ ಹಿಂದೆ ನಾವು ಅವ್ರನ್ನ ಫಾಲೋ ಮಾಡ್ತಾ ಸಾಕಷ್ಟು ಇಂಪ್ರೂವೈಸೇಷನ್ಸ್ ಮಾಡ್ತಾ, ನಮ್ಮ ಜೊತೆ ಸುಷ್ಮಿತಾ ಜಗ್ಗಪ್ಪ, ಅಯ್ಯೋ ಇವರೆಲ್ಲ ನಟರಾಕ್ಷಸರು, ಅವನು ಹುಲಿ ಕಾರ್ತಿಕ್ಕು, ಆಮೇಲೆ ಅನಂತ ಕುಳ್ಳ ಅನಂತ ಸಖತ್ತಾಗಿ ಮಾಡಿದ್ದಾರೆ ಮೇಡಮ್. ಆ್ಯಕ್ಚುಲಿ ಇವ್ರು ಡೈಲಾಗ್ ಹೇಳ್ಕೊಡ್ಬೇಕು ತಾನೆ, ಅಲ್ಲಿ ಎಲ್ಲರೂ ನಮಗೆ ಹೇಳ್ಕೊಡೋ ಥರ ಪರ್ಫಾರ್ಮ್ ಮಾಡ್ತಾಯಿದ್ರು.
ಸರ್, ನಿಮ್ಮಿಬ್ಬರಿಗೆ ಈಗ ಡೈಲಾಗ್ ಎಲ್ಲ ಆಯಿತು ಸರ್. ಈ ಕೋಣ ನೋಡಿ ಎಷ್ಟು ಭಯ ಆಯಿತು ಸರ್?
ನಾನು ಆಗಲೇ ನಾವು ಪರ್ಸನಲಾಗಿ ಮಾತಾಡ್ತಾ ಇದ್ವಿ ಮೈಕ್ ಇಲ್ದೇನೆ.
ಅದನ್ನೇ
ಆ ಕೋಣ ಅದು ಎಲ್ಲಿಂದ ತಂದರೋ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ, ಯಾವ ಊರಿಂದ ಅದು ಅಂತ. ಅಂದರೆ ಅಷ್ಟು ಕಳೆ ಇದೆ ಕೋಣಕ್ಕೂ, ಒಂದು ಕಳೆ ಇರುತ್ತಾ ಅನ್ಬೇಡಿ. ಆಮೇಲೆ ಆ ಆ ಕೋಣದ ಬಿಲ್ಟ್ ಇದೆಯಲ್ಲ ಮೇಡಮ್, ನೀವು ಅದನ್ನು ನೋಡಿಬಿಟ್ರೆ ಅದನ್ನೇ ನೋಡ್ತಾ ಇರ್ತೀರ. ಅಂದರೆ ಅದೊಂದು ಕಳೆ ಇದೆ ಮೇಡಮ್ ಆ ಕೋಣಕ್ಕೆ, ಅದೊಂದು ಎನರ್ಜಿ ಇದೆ.
ಅವರ
ಆ ಆ ಒಂದು ಅದರ ಸುತ್ತ ಒಂದು ಎನರ್ಜಿ ಹಾಕ್ಕೊಂಡಿದೆ ಅದೇನೆ. ಅಂದರೆ ನಾನು ತುಂಬ ಏನು ಉತ್ಪ್ರೇಕ್ಷೆ ಅಲ್ಲ ಇದು, ಅದನ್ನು ಕೋಣದ ಜೊತೆನೇ ನಾವು ಅದನ್ನೇ ನೋಡ್ತಾ ನಿಂತ್ಬಿಟ್ಟಿದ್ವಿ. ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಒಂದು ಸಂದರ್ಭ ಬರುತ್ತೆ, ಅದು ನೀವು ಸಿನಿಮಾದಲ್ಲಿ ನೋಡಿ ಅನುಭವಿಸ್ಬೇಕು. ಅಷ್ಟು ಎಂಬ್ರಾಸಿಂಗ್, ಅಂದರೆ ಮೈ ಜುಮ್ ಅನ್ನುವಂತಹ ಎಂಬ್ರಾಸಿಂಗ್ ಅಲ್ಲ, ತುಂಬ ಒಂದು ಏನು ಹೇಳ್ತಾರೆ ವಾಟ್ ಒಂದು ವರ್ಡ್ ಕೊಡಿ ಅದಕ್ಕೆ, ಆಶ್ಚರ್ಯ ಆಗತ್ತೆ ತುಂಬ.
ಅಂದರೆ ತುಂಬ ಆಶ್ಚರ್ಯ ಆಗುತ್ತಾ?
ಅಂದರೆ ರೋಮಾಂಚನ ರೋಮಾಂಚನಗೊಳಿಸುತ್ತೆ ಆ ಸೀನು. ಅಂದರೆ ಆ ಕೋಣದ್ದು ಪ್ರೆಸೆನ್ಸ್ ಒಂದು, ಆ ಸೀಕ್ವೆನ್ಸು, ಸಂದರ್ಭ, ಆ ಸೀನು, ಅಬ್ಬಾ ಅಮೇಝಿಂಗ್. ನಾನು ಎಲ್ಲೂ ಬಿಟ್ಕೊಡೋಗಲ್ಲ ಅದನ್ನು, ಏನಾಯಿತು ಎತ್ತ ಅಂತ
ಅಯ್ಯೋ ಯೋಚನೆ, ನಾನು ಕ್ಲೈಮ್ಯಾಕ್ಸ್ ಹೇಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಹೇಳ್ತಾರೆ ಅಂದ್ಕೊಂಡೆ, ಹೇಳಲ್ಲ ಹೇಳಲ್ಲ.
ಸರ್ ಬಾಯ್ ಬಿಡಿಸಿಸ್ತಾರೆ, ಹುಷಾರು.